ಹಾಯ್ ಸ್ನೇಹಿತರೆ, ಎಚ್ ಪಿ ಗ್ಯಾಸ್ ಆಗಿರ್ಬೋದು, ಇಂಡಿಯನ್ ಗ್ಯಾಸ್ ಆಗಿರ್ಬೋದು ಮತ್ತು ಭಾರತ್ ಗ್ಯಾಸ್ ಆಗಿರ್ಬೋದು, ಯಾವುದೇ ಒಂದು ಗ್ಯಾಸ್ ನೀವು ಅರ್ಜಿ ಸಲ್ಲಿಸಿದ್ದೀರಿ ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅರ್ಜಿ ಏನಾದರೂ ಸಲ್ಲಿಸಿದ್ರಿ ಅಂದ್ರೆ ಈ ಆ ಒಂದು ಗ್ಯಾಸ್ನ ಅಪ್ರೂವಲ್ ಆಗಿರುವಂಥದ್ದು ಈಗ ಕೆಲವೇ ಒಂದು ಎಲೆಕ್ಷನ್ ರಿಸಲ್ಟ್ ಮುಗಿದ ತಕ್ಷಣ ನಿಮಗೆ ವಿತರಣೆ ಮಾಡ್ತಾರಂತಲೇ ಹೇಳ್ಬೋದು ಸ್ನೇಹಿತರೆ. ನೀವು ಯಾವುದೇ ಗ್ಯಾಸ್ ಆಗಿರ್ಬೋದು, ಎಚ್ ಪಿ ಗ್ಯಾಸ್ ಆಗಿರ್ಬೋದು, ಇಂಡಿಯನ್ ಗ್ಯಾಸ್ ಆಗಿರ್ಬೋದು ಮತ್ತು ಭಾರತ್ ಗ್ಯಾಸ್ ಆಗಿರ್ಬೋದು, ಯಾವುದೇ ಒಂದು ಗ್ಯಾಸ್ ಆಗಿದ್ದು ಆಗಿದ್ದರೂ ಕೂಡ ನಿಮಗೆ ಅಪ್ರೂವಲ್ ಆಗಿರುವಂಥದ್ದು ಅದು ನಿಮಗೆ ಎಲೆಕ್ಷನ್ ರಿಸಲ್ಟ್ ಮುಗಿದ ತಕ್ಷಣ ನಿಮಗೆ ವಿತರಣೆ ಮಾಡ್ತಾರಂತಲೇ ಹೇಳ್ಬೋದು ಸ್ನೇಹಿತರೆ. ಈಗ ನಾನು ನಿಮಗೆ ತಿಳಿಸ್ತಿರುವಂಥ ವಿಷಯ ಏನಂದ್ರೆ, ಈ ಗ್ಯಾಸಿನ ಒಂದು ಸಬ್ಸಿಡಿ ಏನು ಅಮೌಂಟ್ ಬರುತ್ತೆ, ಸಬ್ಸಿಡಿ ಅಮೌಂಟ್ ನಮಗೆ ಬಂದಿದೆಯಾ ಇಲ್ಲ ಅಂತ ತುಂಬ ಜನರಿಗೆ ಗೊತ್ತಿರೋದಿಲ್ಲ. ಗ್ಯಾಸ್ ತುಂಬಿಸ್ಕೊಂಡು ಬರ್ತಾರೆ, ಸಬ್ಸಿಡಿ ಬರುತ್ತೆ ಅಂತ ಹೇಳ್ತಾರೆ, ಬರುತ್ತಾ ಬಿಡುತ್ತಾ ಗೊತ್ತಿಲ್ಲ ಅಂತ ಕೆಲವು ಜನರು ಅದನ್ನು ಕೇರ್ಲೆಸ್ ಮಾಡ್ತಾಯಿದ್ದಾರೆ. ಅದಕ್ಕಾಗಿ ನೀವು ನಿಮ್ಮ ಸ್ವಂತ ಮೊಬೈಲ್ನ ಮೂಲಕ ಈ ಒಂದು ಗ್ಯಾಸ್ ಸಬ್ಸಿಡಿ ನಿಮಗೆ ಜಮಾ ಆಗಿದೆಯಾ ಅನ್ನೋದು ಯಾವ ರೀತಿ ತಿಳ್ಕೊಳ್ಳೋದಂತ ನಾನು ಇಲ್ಲಿ ಸಿಂಪಲ್ಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋ ಕೊನೆವರೆಗೂ ನೋಡಿ, ಅಂದರೆ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಬನ್ನಿ, ಒಂದು ಮಾಹಿತಿ ಸಂಪೂರ್ಣವಾದಂಥ ಮಾಹಿತಿ ತಿಳಿದುಕೊಳ್ಳೋಣ. ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚಿನ ಒಂದು ವಿಡಿಯೋಗಳು ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಪ್ರೋತ್ಸಾಹ ನೀಡಿದಾಗ ಆಗುತ್ತೆ ಅಂತ ಹೇಳುತ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇಲ್ಲಿ ನೀವು ಮೈ ಎಲ್ ಪಿ ಜಿ ಅನ್ನೋ ಒಂದು ಆಪ್ಷನ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಬರುವಂಥ ಒಂದು ನೀವು ಮೈ ಎಲ್ ಪಿ ಜಿ ಅಂತಂದರೆ ಮೈ ಎಲ್ ಪಿ ಜಿ ಅಂದರೆ ಮೂರು ಗ್ಯಾಸ್ ಒಂದೇ ಇದರಲ್ಲಿ ಬರ್ತಿತ್ತು. ಈಗ ಸಪ್ರೇಟ್ ಸಪ್ರೇಟಾಗಿ ಒಂದು ಎಚ್ ಪಿ ಗ್ಯಾಸ್ ಆಗಿರ್ಬೋದು ಮತ್ತು ಇಂಡಿಯನ್ ಗ್ಯಾಸ್ ಮತ್ತು ಭಾರತ್ ಗ್ಯಾಸ್ ಮೂರು ಲಿಂಕ್ಸ್ ಕಡೆ ಕಡೆಗೆ ಬರ್ತಾ ಇದೆ, ಸಪ್ರೇಟ್ ಸಪ್ರೇಟಾಗಿ ಬರ್ತಾ ಇದೆ. ಸಪ್ರೇಟ್ ಸಪ್ರೇಟಾಗಿ ನಿಮಗೂ ಕೂಡ ಯಾವ ರೀತಿ ಅನ್ನೋದು ಇಲ್ಲಿ ಎಚ್ ಪಿ ಗ್ಯಾಸಿನವ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ ಅಂತಂದರೆ ಎಚ್ ಪಿ ಗ್ಯಾಸಿನವರಿಗೆ ತಿಳಿಸ್ಕೊಡ್ತಾ ಇದ್ದೀನಿ ಇದೇ ರೀತಿಯಾಗಿ. ಮತ್ತು ಇಂಡಿಯನ್ ಬೇಕಂದರೆ, ಭಾರತ್ ಬೇಕಂದರೆ ಅದನ್ನು ಸಪ್ರೇಟಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ಏನು ಮಾಡಬೇಕು, ಇಲ್ಲಿ ಮೇಲ್ಗಡೆ ಸೈನ್ ಕಸ್ಟಮರ್ ಇದು ಏನದು ಸೈನಪ್ ಆಗಬೇಕಾಗುತ್ತೆ. ನೀವು ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು ನೀವು ಸೈನಪ್ ಆಗಬೇಕು. ಸೈನಪ್ ಆದಮೇಲೆ ನಿಮಗೆ ಈ ರೀತಿಯಾಗಿ ಆಪ್ಷನ್ಸ್ಗಳು ಬರುತ್ತೆ. ಈ ರೀತಿಯಾದಂಥ ಆಪ್ಷನ್ಸ್ ಬಂದ ತಕ್ಷಣ ಇಲ್ಲಿ ನೋಡ್ಬೋದು, ಸೊ ಎಲ್ಲ ಮಾಹಿತಿ ಬರುತ್ತೆ. ಇಲ್ಲಿ ಇಲ್ಲಿ ಒಂದು ಕಸ್ಟಮರ್ ಏನಿರ್ತಾರೆ ಅವರ ಡೀಟೇಲ್ಸ್ನು ಕೂಡ ಇಲ್ಲಿ ಓಪನ್ ಆಗುತ್ತೆ. ನೀವು ರಿಜಿಸ್ಟರ್ ಆದ್ರ ಮೇಲೆ ನೀವೇನು L P G I D ಇರುತ್ತೆ, ಕನ್ಸ್ಯೂಮರ್ ನಂಬರ್ ಇರುತ್ತೆ, ಅದನ್ನೆಲ್ಲ ಹಾಕಿ ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ನೀವು ಮೊಬೈಲ್ ನಂಬರ್ ಕೂಡ ಕೊಡಬೇಕಾಗುತ್ತೆ. ಮಾಡಿ ನಿಮ್ಮ password, user I D, password create ಮಾಡಿಕೊಂಡು ನೀವು ಇಲ್ಲಿ ಲಾಗಿನ್ ಆದ್ರಿ ಅಂತ ಅಂದರೆ, ಲಾಗಿನ್ ಆದಮೇಲೆ ನಿಮಗೆ ಸಂಪೂರ್ಣವಾಗಿ ಸಬ್ಸಿಡಿ ನಮ್ಗೆ ಅಮೌಂಟ್ ಬಂದಿದೆಯೇ ಇಲ್ಲ, ಈಗ ಸಬ್ಸಿಡಿ ಎಷ್ಟು ಬರ್ತಾಯಿದೆ ಈಗ ಈ ಪ್ರೆಸೆಂಟ್ ಅಂತಂದರೆ ಮುನ್ನೂರ ಏಳು ರೂಪಾಯಿ ಬರ್ತಾಯಿದೆ.
ತ್ರೀ ಹಂಡ್ರೆಡ್ ಸೆವೆನ್ ರೂಪಾಯಿ ಬರ್ತಾ ಇದೆ. ಪ್ರತಿಯೊಬ್ಬರ ಯಾವುದೇ ಗ್ಯಾಸ್ ಇರ್ಬೋದು, ಮೂರು ಗ್ಯಾಸ್ ಕಂಪ್ನಿಯವರು, ಮೂರು ಗ್ಯಾಸ್ ಕಂಪ್ನಿ ನೀವು ತ ಯಾವುದೇ ಒಂದು ಗ್ಯಾಸ್ ಕಂಪ್ನಿ ಹೊಂದಿರ್ಬೋದು, ಒಟ್ಟಿನಲ್ಲಿ ನಿಮಗೆ ಸಬ್ಸಿಡಿ ಅಮೌಂಟ್ ಮುನ್ನೂ ಮುನ್ನೂರ ಏಳು ರೂಪಾಯಿ ಅಮೌಂಟ್ ಜಮಾ ಆಗ್ತಾಯಿದೆ. ಆ ಅಮೌಂಟ್ ನಿಮಗೆ ಬಂದಿದೆಯಲ್ಲ ಅಂತ ತಿಳ್ಕೊಳ್ಳೋದು ಹೇಗಂತಂದರೆ, ನೀವು ರಿಜಿಸ್ಟ್ರೇಷನ್ ಆಗಿ ಲಾಗಿನ್ ಆದಿರಿ ಅಂತಂದ್ರೆ ಸರಳ ವಿಧಾನದಲ್ಲಿ ಇಲ್ಲಿ ಇಷ್ಟೆಲ್ಲ ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ಬಂದಂಥ ಆಪ್ಷನ್ಸ್ಗಳಲ್ಲಿ ನೀವು ನೋಡ್ಬೋದು, ಇಲ್ಲಿ ಎಲ್ಲ ಆಪ್ಷನ್ಸ್ಗಳಿರುತ್ತೆ. ನೀವು ಏನು ಬೇಕಾದರೂ ಇಲ್ಲಿ ಚೆಕ್ಔಟ್ ಮಾಡ್ಕೊಳ್ಬೋದು. ನಿಮ್ಮ ಗ್ಯಾಸಿಗೆ ಸಂಬಂಧಪಟ್ಟಂಥದ್ದು, ನಿಮ್ಮ ಗ್ಯಾಸು ಯಾವುದಿರುತ್ತೋ ಸರಿಯಾಗಿ ನೀವು ನೀವು ಹೋಗಿ ಎಚ್ ಪಿ ಗ್ಯಾಸ್ ನಾನು ಲಿಂಕ್ ಕೊಟ್ಟರೆ ಎಚ್ ಪಿ ಗ್ಯಾಸ್ನಲ್ಲಿ ಹೋಗಿ ಇಂಡಿಯನ್ ಗ್ಯಾಸ್ ಚೆಕ್ ಮಾಡಿದರೆ ತೋರಿಸೋದಿಲ್ಲ, ಮತ್ತು ಭಾರತ್ ಗ್ಯಾಸ್ ಚೆಕ್ ಮಾಡಿದರೆ ಅಲ್ಲಿ ನಿಮ್ಮ ಒಂದು L P G I D hockey checkout ಮಾಡಿದರೆ ಬರೋದಿಲ್ಲ. ಹಾಗಾಗಿ ನಿಮ್ಮ ಗ್ಯಾಸ್ ಕಂಪ್ನಿ ಯಾವುದಿದೆ ಅದೇ ಒಂದು ವೆಬ್ಸೈಟಿಗೆ ಹೋಗಿ ನೀವು ಚೆಕ್ಔಟ್ ಮಾಡ್ಕೊಳ್ಬೇಕು. ಮೈ ಎಲ್ ಪಿ ಜಿ ಅಂತ ಸರ್ಚ್ ಮಾಡಿ, ಸರ್ಚ್ ಮಾ my L P G dot in ಅಂತ ಸರ್ಚ್ ಮಾಡಿದರೆ ನಿಮಗೆ ಸಪ್ರೇಟಾಗಿ ಎಚ್ ಪಿ ಗ್ಯಾಸ್ ಮತ್ತು ಭಾರತ್ ಗ್ಯಾಸ್ ಅವು ಸಪ್ರೇಟಾಗಿ ಸಪ್ರೇಟಾಗಿ ಮೂರು ಲಿಂಕುಗಳು ಓಪನ್ ಆಗುತ್ತವೆ. ಅಲ್ಲಿ ಒಂದರ ಕೆಳಗಡೆ ಒಂದು ಬರುತ್ತೆ, ನೀವು ನೋಡಿಕೊಂಡು ಓಪನ್ ಮಾಡ್ಕೊಳ್ಳಿ ಸರಿಯಾಗಿ ಯಾವುದು ಗ್ಯಾಸ್ ಒಂದು ಕಂಪ್ನಿ ಅಂತ. ಮಾಡ್ಕೊಂಡ ಮೇಲೆ ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ನೀವು ವ್ಯೂ ಸಿಲಿಂಡರ್ ಬುಕ್ಕಿಂಗ್ ಹಿಸ್ಟ್ರಿ ಅಂತ ಈ ಸಬ್ಸಿಡಿ ಅಂತ ಬರ್ತಾ ಇದೆ ನೋಡಿ ಇಲ್ಲಿ ಲೆಫ್ಟ್ ಸೈಡಲ್ಲಿ. ಈ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ಪ್ರೊಫೈಲ್ ಅಂತಿದೆ, ಕೆಳಗಡೆ ಮೊದಲನೇದೇ ಒಂದು ಪ್ರೊಫೈಲ್ ಆದಮೇಲೆ ವ್ಯೂ ಸಿಲಿಂಡರ್ ಸಬ್ಸಿಡಿ ಅಮೌಂಟಿಂದು ಒಂದು ಆಪ್ಷನ್ಸ್ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನೀವು ಯಾವ ಒಂದು ಡೇಟಿಗೆ ಇದು ಅಮೌಂಟ್ ತುಂಬಿ ಯಾವ ಡೇಟಿಗೆ ನೀವು ಸಿಲಿಂಡ್ರ್ ಖರೀದಿ ಮಾಡಿದ್ರಿ, ನಿಮ್ಗೆ ಯಾವಾಗ ಸಿಲಿಂಡ್ರ್ ಬುಕ್ ಮಾಡಿದ್ರಿ, ಯಾವ ಡೇಟಿಗೆ ನಿಮಗೆ ಸಿಲಿಂಡ್ರ್ ಡೆಲಿವರಿ ಆಗಿದೆ ಅನ್ನೋದು ಕೂಡ ಇಲ್ಲಿ ಸಂಪೂರ್ಣವಾಗಿ ಮಾಹಿತಿ ಬರ್ತದೆ. ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಇಲ್ಲಿ ಒಂದು ಸಿಲಿಂಡ್ರ್ ಬುಕ್ ಆಗಿರುವಂಥ ಡೇಟ್ ಕೂಡ ಇಲ್ಲಿ ನೋಡ್ಬೋದು ನೀವು. ಆರ್ಡರ್ ರೆಫರೆನ್ಸ್ ನಂಬರ್ ನೋಡ್ಬೋದು, ಇಲ್ಲಿ ಇಲ್ಲಿ ಆರ್ಡರ್ ನಂಬರ್ ನೋಡ್ಬೋದು ಮತ್ತು ಸಿಲಿಂಡರ್ ನಂಬರ್ ಕೂಡ ಒಂದು ಕ್ವಾಂಟಿಟಿ ಎಷ್ಟಿದೆ, ಒಂದ ಎರಡ ಅಂತ ಸಿಲಿಂಡರ್ ಮಾಹಿತಿ ಕೊಡ್ತಾರೆ. ಮತ್ತು ಸ್ಟೇಟಸ್ ಡೆಲಿವರಿ ಆಗಿದೆ ಅಂತ ಇಲ್ಲಿ ಬರ್ತಾ ಇದೆ ನೋಡಿ. ಮತ್ತು ಇಲ್ಲಿ ಕ್ಯಾನ್ಸಲ್ ಆಗಿತ್ತು ಅಂತಂದರೆ ಕ್ಯಾನ್ಸಲ್ ಕೂಡ ಇಲ್ಲಿ ತೋರಿಸ್ತದೆ ಈ ರೀತಿಯಾಗಿ. ಮತ್ತು ಡೇಟ್ ಮತ್ತು ಇಲ್ಲಿ ಅಮೌಂಟ್ ತುಂಬಿರುವಂಥದ್ದು. ಈಗ ಪ್ರೆಸೆಂಟ್ ಗ್ಯಾಸ್ ಟೋಟಲ್ ರೇಟ್ ಇರುವುದು ಎಂಟುನೂರ ಇಪ್ಪತ್ತೆಂಟು ರೂಪಾಯಿ ಈಗ ಪ್ರೆಸೆಂಟು. ಒಂದನೇ ತಿಂಗಳಿನಲ್ಲಿ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿ ಇತ್ತು, ಮತ್ತು ಈಗ ನೂರು ರೂಪಾಯಿ ಕಡಿಮೆ ಆಗಿದೆ. ಇಲ್ಲಿ ನೋಡಿ, ಈ ಲಾಸ್ಟಲ್ಲಿ ಇಲ್ಲಿ ನೋಡಿ ಸಬ್ಸಿಡಿ ಅಮೌಂಟ್ ಎಷ್ಟಂದರೆ ಮುನ್ನೂರ ಏಳು ರೂಪಾಯಿ ನೀವು ನೋಡ್ಬೋದು. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮುನ್ನೂರ ಏಳು ರೂಪಾಯಿ ಸಬ್ಸಿಡಿ ಬರ್ತಾಯಿದೆ. ಅದೇ ಬಾಜು ನೋಡ್ಬೋದು ರಿಫಿಲ್ ಸಬ್ಮಿಟ್ ಮಾಡಿದ್ದು ಮತ್ತು ಇಲ್ಲಿ ಅಮೌಂಟ್ ನೋಡಿ, ಯಾವ ಒಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಇರುತ್ತೋ ಆ ಒಂದು ಬ್ಯಾಂಕ್ ಖಾತೆಗೆ ಹಣ ಬರುವಂಥದ್ದು. ಇಲ್ಲಿ ನೀವು ನೋಡ್ಕೊಳ್ಬೋದು, ಯಾವುದೇ ಒಂದು ತೊಂದರೆ ಇರಲಾರ್ದೇ ನಿಮಗೆ L P G subsidy amount ನೀವು ನೋಡ್ಕೊಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಕೂಡ ನಿಮ್ಮ ಒಂದು ಗ್ಯಾಸ್ ಸಬ್ಸಿಡಿ ಜಮಾ ಆಗ್ತಾ ಇದೆಯಾ ಇಲ್ಲ ಅನ್ನೋದು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ನಲ್ಲೇ ಸರಳ ವಿಧಾನದಲ್ಲಿ ನಿಮ್ಮ L P G I D ಮತ್ತು ಮೊಬೈಲ್ ಸಂಖ್ಯೆ ಇದ್ದರೆ ಸಾಕು, ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು user I D password create ಮಾಡಿಕೊಂಡು ನೀವು ನಿಮ್ಮ ಮೊಬೈಲ್ ಮೂಲಕವೇ ನಿಮ್ಮ ಗ್ಯಾಸ್ ಸಿಲಿಂಡರ್ ಸಬ್ಸಿಡಿ ಬರ್ತಾ ಇದೆಯಾ ಇಲ್ಲ ಅನ್ನೋದು ಆ ಒಂದು ಮಾಹಿತಿ ತಿಳ್ಕೊಳ್ಬೋದು. ಏನಾದರೂ ಇದು ಚೆಕ್ಔಟ್ ಮಾಡಿದ ಮೇಲೆ ಸಬ್ಸಿಡಿ ನಿಮಗೆ ಬಂದಿಲ್ಲ ಅಂತಂದರೆ ಈ ಜೂನ್ ಒಂದನೇ ತಾರೀಕು ಒಳಗಡೆ ನೀವು ಇ ಕೆ ವೈ ಸಿ ಮಾಡ್ಕೊಳ್ಳಿ ಸಂಪೂರ್ಣವಾಗಿ ಅಂತ ಸರ್ಕಾರ ಹೇಳಿತ್ತು. ಯಾರಾದರೂ ಇನ್ನೂ ಇ ಕೆ ವೈ ಸಿ ಮಾಡ್ಕೊಂಡಿಲ್ಲ ಅಂದರೆ ಇವತ್ತು ಜೂನ್ ಒಂದಿದೆ, ಬೇಗ ಬೇಗ ನೀವು ಕೂಡ ಆದಷ್ಟು ಬೇಗ ನೀವು ಇ ಕೆ ವೈ ಸಿನ ಮಾಡ್ಕೊಳ್ಬೋದು. ಇ ಕೆ ವೈ ಸಿ ಮಾಡಲಿಕ್ಕೆ ಇಲ್ಲಿ ಮೊಬೈಲ್ನಲ್ಲೇ ಕೂಡ ಅವಕಾಶ ಇದೆ, ನೀವು ಕೂಡ ಮನೆಯಲ್ಲೇ ಮಾಡ್ಬೋದು. ಗೊತ್ತಾಗಿಲ್ಲ ಅಂತಂತಂದರೆ ನಿಮ್ಮ ಗ್ಯಾಸ್ ಏಜೆನ್ಸಿಯವರ ಬಳಿ ಹೋಗಿ ನೀವು ಇ ಕೆ ವೈ ಸಿನ ಮಾಡಿಕೊಳ್ಳುವಂಥದ್ದು ಅಗತ್ಯ ಇರುತ್ತೆ. ನೀವು ಏನಾದರೂ ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ನಿಮಗೆ ಸಬ್ಸಿಡಿ ಅಮೌಂಟ್ ಏನಾದರೂ ಬರ್ತಾ ಇರಲಿಲ್ಲ ಅಂತಂದರೆ ಇ ಕೆ ವೈ ಸಿ ಮಾಡಿದರೆ ಬರುತ್ತೆ. ಒಂದು ವೇಳೆ ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ನಿಮ್ಮ ಗ್ಯಾಸ್ ಏನು ಗ್ಯಾಸ್ ಇರುತ್ತೆ ನೋಡಿ, ನಿಮ್ಮ ಗ್ಯಾಸ್ ಕನೆಕ್ಷನ್ನೇ ಕಟ್ಟಾಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಇ ಕೆ ವೈ ಸಿ ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಅಂತ ಹೇಳುತ್ತಾ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮಾಹಿತಿ ಏನಾದರೂ ಇಷ್ಟ ಆಗಿದರೆ ತಟ್ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳುತ್ತಾ ನಿಮ್ಮ ಒಂದು ಏನಾದರೂ ಮಾಹಿತಿ ಕೇಳಬೇಕು ಅನ್ನೋದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ರಿಪ್ಲೈ ಮಾಡುವಂಥ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.